Check. Move in silence. Only speak when it is time to say checkmate. ಇದು ಚೆಸ್ಸಲ್ಲೂ ಕೂಡ ಅನ್ವಯ ಆಗುವಂಥ ಮಾತು, ಹಾಗೆ ರಾಜಕಾರಣದಲ್ಲೂ ಕೂಡ. ರಾಜಕಾರಣಕ್ಕೂ ಚೆಸ್ಗೂ ಬಹಳಷ್ಟು ಸಾಮ್ಯತೆ ಇದೆ. ಅದೇ ಕಾರಣಕ್ಕಾಗಿ DK Shivakumar ಪದೇ ಪದೇ ಹೇಳ್ತಿರ್ತಾರೆ, ನಾನು ಚೆಸ್ ಪ್ಲೇಯರ್, ಫುಟ್ಬಾಲ್ ಪ್ಲೇಯರ್ ಅಲ್ಲ ಅಂತ. ಆದರೆ ಎದುರಾಳಿಗಳು ಫುಟ್ಬಾಲ್ ಪ್ಲೇಯರ್ ಆಗಿರ್ಬೋದಲ್ವಾ? ಅವರು ಫುಟ್ಬಾಲ್ನ ಯಾವ ರೀತಿ ಒದಿತಾರಲ್ಲ ಆ ರೀತಿ ಒದಿಲಿಕ್ಕೆ ಕಾದಿರ್ಬೋದಲ್ಲ ರಾಜಕಾರಣದಲ್ಲಿ. ಎಸ್, ಅದೇ ಸಮಯ ಬಂದಿದೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಸಿಡಿದೆದ್ದಿದ್ದಾರೆ. ಯಾವ ರೀತಿ ಸಿಡಿದೆದ್ದಿದ್ದಾರೆ ನೋಡಿ, ಹೊರನೋಟಕ್ಕೆ ಎಲ್ಲವೂ ನಿಮಗೆ ಕಾಣಿಸಲ್ಲ, ತೆರೆ ಹಿಂದೆ ಬಹಳಷ್ಟು ನಡೀತಾ ಇರುತ್ತೆ. ಈಗ ಅದೇ ನಡೆದಿದೆ. ಹಾಗೆ ಸಿಡಿದೆದ್ದಿದ್ದಾರೆ ಅಂದು ತಿಳಿದೇ ಇತ್ತ DK Shivakumar ಮೌನ ವಹಿಸಿದ್ದಾರೆ. ಯಾಕಂದರೆ ಅವರ ಪಾಲಿಗೆ ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ಅಲ್ಲ. ಅದ್ಯಾಕೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ ನೋಡಿ. ತೆರೆ ಹಿಂದೆ ಬಹಳಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಇದೇ ಸರಿಯಾದ ಸಮಯ, ಹೇಳುವುದಕ್ಕೂ ಕೇಳುವುದಕ್ಕೂ ಇದೇ ಸೂಕ್ತ ಸಮಯ ಅಂತ ಅವರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದ್ಯಾಕೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ, ಅದರ ಪರಿಣಾಮ ಏನು ಅಂತ ಹೇಳ್ತೀನಿ. ಆಗಸ್ಟ್ 1ನೇ ತಾರೀಕು ಏನಾಗುತ್ತೆ, ನಾನು ಈಗಾಗಲೇ ನಿಮಗೆ ಸ್ಟೋರಿ ಕೊಟ್ಟಿದ್ದೆ ಅಲ್ಲ, ಒಂದು ಮೀಟಿಂಗ್ ಫಿಕ್ಸ್ ಆಗಿದೆ ಆ ಡೇಟ್ಗೆ ಅಂತ ಹೇಳಿ. ಹಾಗಾದರೆ ಏನಾಗುತ್ತೆ, ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ, ಸಿಡಿದೆದ್ದ ಪರಿಣಾಮ ಏನು, ಸಿದ್ದರಾಮಯ್ಯನವರು ಸಿಡಿದೆದ್ದ ಪರಿಣಾಮ ಏನು, ಹೈಕಮಾಂಡ್ನ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ, ಏನಾಗಲಿದೆ, ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕಾಂಗ್ರೆಸ್ನ ಒಳಗೆ ಸಾಕಷ್ಟು ತಲ್ಲಣಗಳಾಗ್ತಾ ಇದೆ, ತೆರೆ ಹಿಂದೆ ಬಹಳಷ್ಟು ದೊಡ್ಡ ಬೆಳವಣಿಗೆಗಳೇ ಆಗ್ತಾ ಇದೆ. ಒಂದೆರಡು ರೀತಿಯಲ್ಲ. ನೀವು ಅಂದ್ಕೊಂಡಿರ್ಬೋದು DK Shivakumar ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರ್ಬೋದು ಸಿದ್ದರಾಮಯ್ಯ ಟೀಮ್ ಅಂತ. ಅಷ್ಟೇ ಅಲ್ಲ, ಅಷ್ಟಕ್ಕೆ ಸೀಮಿತವಾಗಿಲ್ಲ. ನೋಡಿ, ಮೊದಲನೇ ಪಾಯಿಂಟ್ ರಿವೀಲ್ ಮಾಡ್ತಾ ಇದ್ದೀನಿ, ಸಾಕಷ್ಟಿದೆ. ಅವರು ಸಿಡಿದೆದ್ದಿರೋದು ಯಾರ್ಯಾರ ವಿರುದ್ಧ ಅನ್ನೋದೇ ಒಂದು ಲಿಸ್ಟ್ ಇದೆ, ಅದನ್ನು ಹೇಳ್ತೀನಿ. ಹಾಗೂ ಆಗಸ್ಟ್ 1ನೇ ತಾರೀಕು ಏನಾಗುತ್ತವತ್ತು ಅನ್ನೋದನ್ನು ಹೇಳ್ತೀನಿ. ಹಾಗೂ ಈ ಟೈಮನ್ನೇ ಯಾಕೆ ಸಿದ್ದರಾಮಯ್ಯನವರು ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿರೋದು ಅದನ್ನು ಹೇಳ್ತೀನಿ. ಮೊದಲನೇದಾಗಿ ಸಿದ್ದರಾಮಯ್ಯನವರೀಗ ಮೊದಲನೇದಾಗಿ ತಿರುಗಿ ಬಿದ್ದಿರೋದು, ಸಿಡಿದೆದ್ದಿರೋದು ಅವರ ಟೀಮ್ ಸುರ್ಜೇವಾಲಾ ವಿರುದ್ಧ. ಹಿಂದೆ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲೇ ಅವರು ತಿರುಗಿ ಬಿದ್ದಿದ್ರು, ಹೇಗೋ ಸೈಲೆಂಟ್ ಮಾಡಿದ್ರು. ಆದರೆ ಈಗ ಇನ್ನು ನಾವು ಸುಮ್ಮನಿರೋಲ್ಲ ಅನ್ನೋ ತೀರ್ಮಾನಕ್ಕೆ ಬಂದು ಈಗ ಸುರ್ಜೇವಾಲಾ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಸುರ್ಜೇವಾಲಾ ಕರ್ನಾಟಕಕ್ಕೆ ಉಸ್ತುವಾರಿಯಾಗಿ ಬಂದು, ಕಾಂಗ್ರೆಸ್ನ ಉಸ್ತುವಾರಿಯಾಗಿ ಬಂದು 5 ವರ್ಷ ಆಗ್ತಾ ಇದೆ ಸೆಪ್ಟೆಂಬರ್ಗೆ. ನೋಡಿ, ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರು ಯಾರು? KN Rajanna. ಸುಮ್ಮನೆ ಅಲ್ಲ, ಭಾಳಷ್ಟು ಅರ್ಥಗಳಿರುತ್ತೆ, ಒಂದೊಂದು ಮಾತಿಗೂ ಭಾಳಷ್ಟು ಅರ್ಥಗಳಿರುತ್ತೆ. ನಾನು ನಿಮಗೆ ವಿತ್ ಡೇಟ್ ಹೇಳ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ ಬೇಕಾದರೆ. ಸುರ್ಜೇವಾಲಾ 2020ರ ಸೆಪ್ಟೆಂಬರ್ 15ರಿಂದ ಉಸ್ತುವಾರಿಯಾಗಿ ಬಂದಿದ್ದು. ಈ ಸೆಪ್ಟೆಂಬರ್ 15 ಬಂದರೆ 5 ವರ್ಷ ಆಗುತ್ತೆ, ಪೂರ್ತಿ 5 ವರ್ಷ. ನಿಮಗೆ ಗೊತ್ತಿರಲಿ, ಮಾರ್ಚ್ 11ಕ್ಕೆ DK Shivakumar ಅವ್ರನ್ನ 2020 ಮಾರ್ಚ್ 11ಕ್ಕೆ KPCC president ಅಂತಲೇ ಅಪಾಯಿಂಟ್ ಮಾಡ್ತಾರೆ. ಆದರೆ ಅವರು ಜುಲೈ 2ನೇ ತಾರೀಕು 2020ರ ಜುಲೈ 2ನೇ ತಾರೀಕು ಅಧಿಕಾರವನ್ನು ಗ್ರಹಣ ಮಾಡ್ತಾರೆ, ಪದಗ್ರಹಣ ಮಾಡ್ತಾರೆ. ಅವರು ಜುಲೈ 2ಕ್ಕೆ ಪದಗ್ರಹಣ ಮಾಡಿದ 2 ತಿಂಗಳ ನಂತರ ಸೆಪ್ಟೆಂಬರ್ 15ಕ್ಕೆ ಸುರ್ಜೇವಾಲಾ ಅವ್ರನ್ನ ಉಸ್ತುವಾರಿಯಾಗಿ ಕರೆಸ್ಕೊಳ್ತಾರೆ, ಅವ್ರದ್ದೇ ಚಾಯ್ಸ್. ಈ ರೀತಿಯಾಗಿ ಬಂದಂಥ ಸುರ್ಜೇವಾಲಾ 5 ವರ್ಷ ಆಯಿತು. ಸಿದ್ದರಾಮಯ್ಯನವರಿಗೆ ಅಡ್ಡಗಾಲಾಗಿದ್ದಾರೆ, ಸಿದ್ದರಾಮಯ್ಯ ಆ್ಯಂಡ್ ಟೀಮ್ಗೆ ಹರ್ಡಲ್ ಆಗಿದ್ದಾರೆ ಅನ್ನುವ ಕಾರಣಕ್ಕಾಗಿಯೇ ಈಗ ಅವರ ವಿರುದ್ಧ ಸಿಡಿದೆದ್ದಿದ್ದಾರೆ. ನಂಬರ್ 1. ಈಗ ಸುರ್ಜೇವಾಲಾ ಟಾರ್ಗೆಟ್ ಸುರ್ಜೇವಾಲಾ ಅವ್ರು ಬಂದು ಶಾಸಕರ ಸಭೆ ಮಾಡ್ತಾ ಇರೋದು, ಸಚಿವರ ಸಭೆ ಮಾಡ್ತಿರೋದು, ಇದ್ಯಾವುದೂ ಸಿದ್ದರಾಮಯ್ಯನವರಿಗೆ ಪಥ್ಯವಾಗಿಲ್ಲ. ಈಗಲೇ ಸಿಡಿದೇಳಬೇಕು, this is the right time ಅಲ್ಲಿ ಸಿಡಿದೆದ್ದಿದ್ದಾರೆ. ಯಾವ ಕಾರಣಕ್ಕಾಗಿ ಇದೇ ಟೈಮ್ ಯಾಕೆ ಅದು ಹೇಳ್ತೀನಿ ನೋಡಿ, this is very important. ಯಾಕಂದರೆ ಈಗ ಹೈಕಮಾಂಡ್ನ ಬಗ್ಗಿಸಬಹುದು ಅನ್ನೋದು ಸಿದ್ದರಾಮಯ್ಯನವರಿಗೆ ಚೆನ್ನಾಗಿ ಗೊತ್ತಿದೆ. ಅವರೇನು ಕಡಿಮೆ ಎಕ್ಸ್ಪೀರಿಯನ್ಸ್ ಇರುವಂಥ ಪೊಲಿಟಿಷಿಯನ್ ಅಲ್ಲ, ಇಂಥ ಭಾಳಷ್ಟು ಆಟ ಆಡಿದ್ದಾರೆ. ಅಂಥ ದೇವೇಗೌಡರಿಗೆ ಪೆಟ್ಟು ಕೊಟ್ಟು ಹೊರಗೆ ಬಂದು, ಅಂದರೆ ಅವ್ರು ಹೇಳ್ತಾರೆ ಉಚ್ಚಾಟನೆ ಮಾಡಿದ್ರು ನಾನು ಹೊರಗೆ ಹಾಕಿದ್ರು ಅಲ್ಲಿ. ಹವೆವರ್ ಹೊರಗೆ ಬಂದು ಮುಖ್ಯಮಂತ್ರಿ ಆಗಬೇಕು ಅಂದರೆ ಅದು ಎರಡೆರಡು ಬಾರಿ ಕಾಂಗ್ರೆಸ್ನಲ್ಲಿ ಸುಮ್ಮನೆ ಅಲ್ಲ. ಅವ್ರ ಹತ್ರನೂ ಲಿಸ್ಟ್ ಇದೆ, ಯಾವ ಕಾರಣಕ್ಕಾಗಿ ಈಗಲೇ ಸಿಡಿದೇಳಬೇಕು ಅಂಥೇಳಿ ಅವರು ಪಾಯಿಂಟ್ ಮಾಡ್ಕೊಂಡೇ ಸಿಡಿದೇಳ್ತಾ ಇದ್ದಾರೆ. ಸುಮ್ಮನೆ ಹೇಳಿದ್ರೆ ಸಿಡಿದೇಳಲ್ಲ ಅವರು, ಎಲ್ಲ ಲೆಕ್ಕಾಚಾರ ಹಾಕೊಂಡೇ ಸಿಡಿದೇಳೋದು. ನೋಡಿ, ಬಹುತೇಕ ಅಕ್ಟೋಬರ್ ಅಂತ್ಯಕ್ಕೆ ನವೆಂಬರ್ ಮೊದಲ ಎರಡನೇ ವಾರದ ಒಳಗಾಗಿ ಬಿಹಾರದ ಚುನಾವಣೆ ಮುಗಿಯುತ್ತೆ. ಬಿಹಾರದಲ್ಲಿ 63% ಹಿಂದುಳಿದ ವರ್ಗಗಳ ಮತ ಇದೆ. ಈ ಹಂತದಲ್ಲಿ ಸಿದ್ದರಾಮಯ್ಯನವರಿಗೆ ಇಲ್ಲೇನೋ ತೊಂದರೆ ಆಗ್ತಾ ಇದೆ ಅನ್ನೋ ಮೆಸೇಜ್ ಅಲ್ಲಿ ಹೋಗಬೇಕಾದ್ದು ಕಾಂಗ್ರೆಸ್ಸಿಗೆ ಬೇಕಾಗಿಲ್ಲ. ಯಾಕಂದರೆ ಕಾಂಗ್ರೆಸ್ ಬಿಹಾರದ ಚುನಾವಣೆಯನ್ನು ಗೆಲ್ಲೇಬೇಕು ಅಂತಲೇ ಹಠ ತೊಟ್ಟು ನಿಂತಿದೆ, RJD ಜೊತೆ ಸೇರಿ, ಏಕಾಂಗಿಯಾಗಲ್ಲ, RJD ಜೊತೆ ಸೇರಿ. ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನೋಡಿ, ಇದೇ ಟೈಮ್ ಯಾಕೆ ಕ್ರಾಂತಿ ಆಗಲಿಕ್ಕೂ ಇದೇ ಸಮಯ, ಯಾಕೆ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿ ರಾಜಣ್ಣ ಹೇಳಿದ್ರು, ಇದೆಲ್ಲದರ ಹಿನ್ನೆಲೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಆ ಬಿಹಾರದ ಚುನಾವಣೆಗೂ ಮೊದಲೇ ನಮ್ಮ ಆಟ ಮುಗಿಸ್ಕೋಬೇಕು ಅಂತೇಳಿ ಈಗ ಕಾರ್ಡ್ನ ಪ್ಲೇ ಮಾಡಿದ್ದಾರೆ ಸಿದ್ದರಾಮಯ್ಯವರು. ಡೆಲ್ಲಿಯಲ್ಲಿ ಕೂತ್ಕೊಂಡು ನಾನೇ 5 ವರ್ಷ CM ಅಂತ ಹೇಳಿ ಸುಮ್ಮನೆ ಅಲ್ಲ, ಇದೇ ಕಾರಣಕ್ಕಾಗಿ. ಸಿದ್ದರಾಮಯ್ಯನವರ ಬಹಿರಂಗ ಅಸಮಾಧಾನ ಬಿಹಾರದಲ್ಲಿ ಖಂಡಿತವಾಗಿಯೂ ಒಂದಷ್ಟಾದರೂ ಡ್ಯಾಮೇಜ್ ಮಾಡುತ್ತೆ. ಮತ್ತು BJPಗೆ ಇದೇ ಅಸ್ತ್ರ ಆಗುತ್ತೆ ನೋಡಿ. ಅಲ್ಲಿ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗೆ ನೆಮ್ಮದಿಯಾಗಿ ಆಡಳಿತ ನಡೆಸಿ ಕಾಂಗ್ರೆಸ್ ಬಿಡ್ತಾ ಇಲ್ಲ.
ಅನ್ನೋ ಮೆಸೇಜ್ನ ಅಲ್ಲಿ ಪ್ರಚಾರಕ್ಕೆ BJP ಬಳಸ್ಕೊಳ್ಳುವಂಥ ಸಾಧ್ಯತೆ ಇದೆ. ಹೀಗಾಗಿ ಸಿದ್ದರಾಮಯ್ಯನವರು ಇಲ್ಲಿಯವರೆಗೂ ಸಿದ್ದರಾಮಯ್ಯನವ್ರನ್ನ ಕಾರ್ನರ್ ಮಾಡ್ತಾ ಇದ್ರಲ್ಲ, ಈಗ ಸಿಡಿದೆದ್ದಿದ್ದಾರೆ. ನನ್ನ ಯಾವ ತೀರ್ಮಾನಕ್ಕೂ ನೀವು ಒಪ್ಪಿಗೆ ಕೊಟ್ಟಿಲ್ಲ, ಸರಿ ಫೈನ್. ನನಗೆ ಸಚಿವ ಸಂಪುಟ ವಿಸ್ತರಣೆಗೆ ಅವಕಾಶ ಕೊಡಲಿಲ್ಲ, ಓಕೆ. ಪುನರ್ರಚನೆಗೆ ಅವಕಾಶ ಕೊಡಲಿಲ್ಲ, ಓಕೆ. KPC ಅಧ್ಯಕ್ಷರ ಬದಲಾವಣೆಗೆ ಮಾಡಲಿ ಅಂತ ಕೇಳಿದ್ರೆ ಅದನ್ನು ಮಾಡಲಿಲ್ಲ, ಓಕೆ. ನನ್ನ ಯಾವ ಬೇಡಿಕೆಗೂ ಕೂಡ ನೀವು ಒಪ್ಪಿಗೆ ಕೊಡಲಿಲ್ಲ, ಈಗ ಏನು ಮಾಡ್ತೀರಾ? ಇನ್ನು ನಾನು ಸುಮ್ಮನಿರೋನಲ್ಲ, ತೀರ್ಮಾನ ಆಗಲೇಬೇಕು ಪಟ್ಟಿಟ್ಕೊಂಡು ನಿಂತಿದ್ದಾರೆ ನೋಡಿ. ಅದಕ್ಕೆ ಸುರ್ಜೇವಾಲಾ ಬಂದು ಯಾಕೆ ಇಲ್ಲಿ ಸಚಿವರ ಜೊತೆ ಸಭೆ ತಗೊಂಡ್ರು ಅಂದರೆ, ಮೊದಲು ಅದು ನಿಗದಿ ಆಗಿರಲಿಲ್ಲ. ಸಿದ್ದರಾಮಯ್ಯನವ್ರನ್ನ ಸಮಾಧಾನ ಮಾಡುವ ಸಲುವಾಗಿಯೇ ಈ ಸಭೆಯು ನಿಗದಿ ಆಯಿತು. ಇಲ್ಲ ಏನೋ ಸಚಿವ ಸಂಪುಟ ಪುನರ್ರಚನೆಗೆ ನಾವು ಕೂಡ ಏನೋ ಕೈ ಜೋಡಿಸ್ತಾ ಇದ್ದೀವಿ, ಅದಕ್ಕೆ ಅವಕಾಶ ಕೊಡ್ತೀವಿ, ಆಗುತ್ತೆ ಅನ್ನೋ ಮೆಸೇಜ್ ಆದರೂ ಕನ್ವೆ ಆಗಬೇಕಾದ ಅವ್ರಿಗೆ ಬೇಕಾಗಿದೆ. ಅದಕ್ಕಾಗಿ ಈ ಸರ್ಕಸ್ ಎಲ್ಲ ಈ ಹಂತದಲ್ಲಿ ಮಾಡ್ತಾ ಇರುವಂಥದ್ದು. ಸೊ ಹೈಕಮಾಂಡ್ಗೆ ಈಗ ಒಂದು ಭಯ ಇದೆ, ಸಿದ್ದರಾಮಯ್ಯನವರು ಅಸಮಾಧಾನದ ಧ್ವನಿ ಎತ್ತಿದ್ದೇ ಆದರೆ ಆ ಮೆಸೇಜ್ ಹೋದರೆ ನಮಗೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಅವರೀಗ ಮೈಮೇಲೆ ಹೇಳ್ಕೊಳಕ್ಕೆ ಹೋಗಲ್ಲ. ಮತ್ತು ನೋಡಿ, DK Shivakumar ಅವರ ಮೌನದ ಹಿಂದಿನ ಮರ್ಮವೂ ಇದೆ. ಅವರು ಕೂಡ ಈಗ ಬಿಹಾರ್ ಚುನಾವಣೆ ಇದೆ ಅಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಹೈಕಮಾಂಡ್ ಗಟ್ಟಿಯಾಗಿ ನಿಂತಿದ್ದೇ ಆದರೆ ಸುಮ್ಮನಿರೋರೆಲ್ಲ ಹೊರಗೆ ಶಾಂತಿಯಲ್ಲಿದ್ದಾರೆ, ಒಳಗಡೆ ಕ್ರಾಂತಿಗೆ ಬೇಕಾದ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಹೊರಗೆ ಶಾಂತಿಯಿಂದ ಯಾಕಿದ್ದಾರೆ ಅಂದರೆ ಅನಿವಾರ್ಯ, ಅವರಿಗೂ ಗೊತ್ತಿದೆ ಬಿಹಾರ್ ಚುನಾವಣೆ ಇದೆ, ಹೈಕಮಾಂಡ್ ಕೂಡ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿರುತ್ತೆ. ಈ ಹಂತದಲ್ಲಿ ನಾನು ಮಾತಾಡಿಬಿಟ್ರೆ ಇದು ಪಕ್ಷಕ್ಕೂ ಡ್ಯಾಮೇಜ್, ಈಗ ನಂದೇನು ನಡೆಯೋದು ಇಲ್ಲ ಅಲ್ಲಿ, ಹೇಗೋ ಯಥಾಸ್ಥಿತಿ ಸ್ಟೇಟಸ್ ಕೋ ಮೇಂಟೈನ್ ಆದರೆ ಸಾಕು ಅನ್ನುವ ಲೆಕ್ಕಾಚಾರದಲ್ಲಿ DK Shivakumar ಇದ್ದಾರೆ. ಆದರೆ ಸಿದ್ದರಾಮಯ್ಯ ಆ್ಯಂಡ್ ಟೀಮ್, ಸಿದ್ದರಾಮಯ್ಯನವರ ಪಡೆ ಈ ಟೈಮ್ ಬಿಟ್ಟರೆ ನಮಗೆ ಮತ್ತೆ ಸಿಗಲ್ಲ, ತೀರ್ಮಾನ ಈಗ ಆಗಲೇಬೇಕು ಅನ್ನುವ ಹಠಕ್ಕೆ ಬಿದ್ದು ಈಗ ಅದೇನಾದರೂ ಆಗಲಿ ಅಲ್ಲಿ ತೊಡೆ ತಟ್ಟಿಬಿಟ್ಟಿದ್ದಾರೆ, ಒಂದು ರೀತಿ ಜಿದ್ದಿಗೆ ಬಿದ್ದಿದ್ದಾರೆ. ಈಗ ಖುದ್ದು ಸಿದ್ದರಾಮಯ್ಯನವರು ಕುದಿತಾ ಇದ್ದಾರೆ ಅವ್ರ ಒಳಗಡೆಯಿಂದ. ಇಷ್ಟೊಂದು ಅವಮಾನಿಸಿದ್ರೆ ನಾ ಯಾಕೆ ಸುಮ್ಮನಿರ್ಬೇಕು, ಅದೇನಾಗುತ್ತಾಗಲಿ, ಎರಡರಲ್ಲೊಂದು ತೀರ್ಮಾನ ಆಗಲಿ ಅಂತಲೇ ಅವರು ನಿಂತುಬಿಟ್ಟಿದ್ದಾರೆ. ಹೀಗಾಗಿ ಈಗ ಇದೇ ಸರಿಯಾದ ಸಮಯ ಅಲ್ಲಿ ತೀರ್ಮಾನ ಮಾಡಿ ಸಿದ್ದರಾಮಯ್ಯನವರು ಪಟ್ಟನ್ನು ಹಾಕ್ತಾ ಇದ್ದಾರೆ. ಒಂದು ಪಟ್ಟು ಹೇಳಿದೆ, ಸುರ್ಜೇವಾಲ ಅವರ ಬದಲಾವಣೆ ಆಗಬೇಕು. ನಂಬರ್ 2 KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಅದನ್ನೇ ಸತೀಶ್ ಜಾರಕಿಹೊಳಿ ಅವರ ಬಾಯಲ್ಲಿ ಹೇಳ್ತಿರೋದು. ಸತೀಶ್ ಜಾರಕಿಹೊಳಿ ಏನು ಹೇಳಿದ್ದಾರೆ, ಒಬ್ಬನೇ ವ್ಯಕ್ತಿಗೆ ಎರಡೆರಡು ಹುದ್ದೆ ಕೊಟ್ಟಿರೋದ್ರಿಂದನೇ ಈ ಸಮಸ್ಯೆ ಆಗಿರೋದು. DK Shivakumar ಅವ್ರನ್ನ DCM ಮಾಡಿದಿರಿ, KPCC ಅಧ್ಯಕ್ಷರನ್ನಾಗಿಯೂ ಮಾಡಿದಿರಿ, ನನ್ನೂ ಹಾಗೆ ಮಾಡಿ. ಹಾಗಾದರೆ ಮೊದಲು ಅವ್ರನ್ನ ಬದಲಾವಣೆ ಮಾಡಿ ಈ ಪಟ್ಟನ್ನು ಹಾಕೊಂಡು ಕೂತಿದ್ದಾರೆ. ಅದರ ಪರಿಣಾಮ ನೋಡಿ ದೆಹಲಿಯಲ್ಲಿ ಪ್ರತಿಫಲನ ಆಗಸ್ಟ್ 1ನೇ ತಾರೀಕು. ನಾ ಏನಾಗುತ್ತೆ ಅಂತ ಹೇಳ್ತೀನಿ ಅನ್ನಲ್ಲ, ಆಗಸ್ಟ್ 1ನೇ ತಾರೀಕು ಇದೇ ಪಟ್ಟು ಬೀಳುತ್ತೆ, ಬಲವಾಗಿಯೇ ಬೀಳುತ್ತೆ, ಎರಡರಲ್ಲೊಂದು ತೀರ್ಮಾನ ಆಗಲೇಬೇಕು ಅನ್ನುವ ಮಟ್ಟಕ್ಕೆ ಬೀಳುತ್ತೆ. ಅದು ಎರಡನೇ ಪಟ್ಟು. ಸಚಿವ ಸಂಪುಟ ಪುನರ್ರಚನೆ ಅವ್ರನ್ನ ಮೂರನೇ ಪ್ರಯಾರಿಟಿ, ಅವರೇನೋ ಅದನ್ನೀಗ ಮೊದಲನೇ ಪ್ರಯಾರಿಟಿ ಮಾಡ್ಕೊಳ್ಳೋದಿಲ್ಲ, ಇದೆರಡು ಮೊದಲನೇ priority, Surjewala change, KPCC ಅಧ್ಯಕ್ಷರ ಬದಲಾವಣೆ, ಅದಾದ ನಂತರ ಸಚಿವ ಸಂಪುಟ ಪುನರ್ರಚನೆ. ಪುನರ್ರಚನೆ ಆದರೆ ಯಾವ ರೀತಿ ಆಗಬೇಕು?
ತನಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ಈ ರೀತಿಯ ಪಟ್ಟುಗಳನ್ನೆಲ್ಲ ಹಾಕಲಿಕ್ಕೆ ಸಿದ್ದರಾಮಯ್ಯನವರು ರೆಡಿ ಆಗಿದ್ದಾರೆ. ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಸಿಡಿದೆದ್ದ ಸಿದ್ದು ಅಂತೇಳಿ ಸುಮ್ಮನೆ ಹೇಳಿದ್ದಲ್ಲ. ಸಿದ್ದರಾಮಯ್ಯನವರೀಗ ಒಂದು ರೀತಿ ಅದೇನಾದರೂ ಆಗಲಿ ಎರಡರಲ್ಲೊಂದು ತೀರ್ಮಾನ ಆಗಬೇಕು, ನಾನೇ 5 ವರ್ಷ CM ಅಂತ ಹೇಳಿ ಉಳಿದೆಲ್ಲ ಪಟ್ಟುಗಳನ್ನ ಈಗ ನೋಡಿ KN Rajanna ಹೇಳಿದ್ರು, ಏನಂದರು, ಉದಾಹರಣೆ ಕೊಟ್ಟು ಹೇಳಿದ್ರು. ತೆಲಂಗಾಣದ ಕಾಂಗ್ರೆಸ್ನ ಉಸ್ತುವಾರಿ ಮೀನಾಕ್ಷಿ ನಟರಾಜನ್ ಒಂದಿನ ಬಂದರು ಹೋದ್ರು ಅಷ್ಟೇ, ಅವರೇನು ಹಿಂಗೆ ಸಭೆ ಮಾಡ್ತಾ ಕೂತ್ರ ಅಂತೇಳಿ ಉದಾಹರಣೆ ಕೊಟ್ಟು ಹೇಳಿದ್ರು. ಅಂದರೆ ರಾಜಣ್ಣ ಸುಮ್ಮನೆ ಮಾತಾಡ್ತಿರೋದಲ್ಲ, ಹಿಂದ್ಗಡೆ ಕೀ ಕೊಟ್ಟರೆ ಅವ್ರು ಮಾತಾಡೋದು, ಹಿಂದ್ಗಡೆ ಕೀ ಬಿದ್ದಿದೆ. ಇಷ್ಟೆಲ್ಲ ಮಾತನಾಡುವಾಗ DK Shivakumar ಯಾಕೆ ಸುಮ್ಮನಿದ್ದಾರೆ ಅಂದರೆ, ಅವರು ಅದೇ chess game, never interrupt your enemy when is making a mistake ಅನ್ನುವ ಪಾಲಿಸಿಯನ್ನು ಅವ್ರು ಪಾಲಿಸ್ತಾ ಇದ್ದಾರೆ. ಏನೇನು ತಪ್ಪು ಮಾಡ್ತಾರೋ ಮಾಡಲಿ, ನಾವೀಗ ಸೈಲೆಂಟ್ ಆಗಿರೋಣ, ಇದು ಸೂಕ್ತ ಸಮಯ ಅಲ್ಲ ಅಂತ ಹೇಳಿ. ಆದರೆ ಈ ಮೌನ, ಈ ಶಾಂತಿಯಿಂದ DK Shivakumar ಅವರು ಏನಾದರೂ ಸಾಧಿಸ್ಬೋದಾ? ಹಾಗೆ ಸಿದ್ದರಾಮಯ್ಯನವರು ಇದೇ ಸರಿಯಾದ ಸಮಯ ಅಂತ ಹೇಳಿ ತೊಡೆ ತಟ್ಟಿ ಗೆಲುವನ್ನು ಸಾಧಿಸ್ಬೋದಾ? ಯಾರು ಮೇಲುಗೈಯನ್ನು ಸಾಧಿಸ್ಬೋದು? ಸುರ್ಜೇವಾಲಾ ಬದಲಾಗ್ಬೋದಾ? KPCC ಅಧ್ಯಕ್ಷರ ಬದಲಾವಣೆ ಆಗ್ಬೋದಾ? ಸಚಿವ ಸಂಪುಟ ಪುನರ್ರಚನೆ ಆಗ್ಬೋದಾ? ಸಿದ್ದರಾಮಯ್ಯನವರು ಕಬ್ಬಣ ಕಾದಾಗಲೇ ಬಡಿಬೇಕು ಅಂತಲೇ ಈಗ ಬಡಿದು ಬಗ್ಗಿಸಬಹುದೇ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.